ಪ್ರಿಯ ವೀಕ್ಷಕರೇ, aasare TV ಅರ್ಪಿಸುವ ಆರೋಗ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮಗೆಲ್ಲರಿಗೂ ಸ್ವಾಗತಿಸುತ್ತೇನೆ. ಇವತ್ತು ನಮ್ಮ ಮಧ್ಯದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳ ಕುರಿತು ಚರ್ಚಿಸಲು ಡಾಕ್ಟರ್ ಮರ್ಲಿನ್ ಸಾರಾ ಜಾನ್ ಅವರು ಬಂದಿರುತ್ತಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ನಮಸ್ತೆ.
ನಮಸ್ತೆ ಡಾಕ್ಟರ್. ಡಾಕ್ಟರ್, ಇವತ್ತು ನೀವು ಯಾವ ವಿಷಯದ ಬಗ್ಗೆ ಚರ್ಚಿಸ್ತೀರಿ?
ಇವತ್ತು ನಾನು ಸೂಸೈಡಲ್ ಥಾಟ್ಸ್, ಆತ್ಮಹತ್ಯೆ
ಆತ್ಮಹತ್ಯೆಯ ಯೋಚನೆಗಳು.
ಯೋಚನೆಗಳು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಈ ಆತ್ಮಹತ್ಯೆಯ ಆಲೋಚನೆಗಳಿಗೆ ಕಾರಣ ಏನು ಡಾಕ್ಟರ್?
ಅದು ತುಂಬ ಕಾರಣಗಳಿದೆ. ಕೆಲವರಿಗೆ ಅದು ಅವರದು ಡಿಪ್ರೆಷನಿಂದ ಬರ್ತದೆ. ಮೋಸ್ಟ್ಲಿ ಡಿಪ್ರೆಷನ್ ಅದು ಡಿಪ್ರೆಷನ್ ಅಂದರೆ ಎಲ್ಲರಿಗೆ ತುಂಬ ಸ್ಟ್ರೆಸ್ ಬರುವಾಗ ಕೆಲವರಿಗೆ ಡಿಪ್ರೆಷನ್ ಆಗ್ತದೆ. ಕೆಲವರಿಗೆ ಅದು ಅವರದು ನರ್ವಸ್ ಪ್ರಾಬ್ಲಮ್ಸಿಂದ, ನರ್ವದು ನರಗಳದ್ದು ಪ್ರಾಬ್ಲಮಿಂದ ಕೆಲವರಿಗೆ ಡಿಪ್ರೆಷನ್ ಆಗ್ತದೆ. ಅದು ಶೀಸೋಫ್ರೀನಿಯಾ ಆ ಥರ ಇದರಲ್ಲಿ ಎಲ್ಲ ಬರ್ತದೆ. ಮತ್ತು ಬೈಪೋಲಾರ್ ಮೂಡ್ ಡಿಸಾರ್ಡರ್ ಇವರಿಗೆ ಬರ್ತದೆ. ಮತ್ತು ಕೆಲವರಿಗೆ ಒತ್ತಡ ಜಾಸ್ತಿ ಆಗುವಾಗ ಬೇರೆ ಅವರಿಗೆ ಅವರು ಮನೆಯವರು ಕೆಲಸ ಮಾಡೋದು ಪರಿಸರದಲ್ಲಿ ಅಲ್ಲಿ ಅವ್ರ ಆ ರೀತಿಯೆಲ್ಲ ಒತ್ತಡ ಜಾಸ್ತಿಯಾಗಿ ಬರುವಾಗ ಅವರಿಗೆ ಅದು ಫೇಸ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹೇಗೆ ಅದು ಫೇಸ್ ಮಾಡಬೇಕು, ಹೇಗೆ ಅದಕ್ಕೆ ಪರಿಹಾರ ಮಾಡಬೇಕು ಅದೆಲ್ಲ ಗೊತ್ತಾಗ್ತಿಲ್ಲ. ಈಗ ನಮಗೆ ಗೊತ್ತಿದೆ ಅಲ್ಲ, ಎಲ್ಲರಿಗೆ ಎಲ್ಲ ವರ್ಕಿಂಗ್ ಫೀಲ್ಡಲ್ಲಿ ಏನಾದರೂ ಥರ ಒತ್ತಡ ಜಾಸ್ತಿ ಇದೆ.
ಬ್ಯುಸಿಯಾಗಿ. ಹೌದು.
ಅದು ಎಲ್ಲರಿಗೆ ಸಕ್ಸಸ್ ಬೇಕು. ಸಕ್ಸಸ್ ಅದು ಕೆಲವರಿಗೆ ಅದು ಮಕ್ಕಳಾದರೆ ಕೂಡ ಅವರಿಗೆ ಸಕ್ಸಸ್ ಬೇಕು. ತುಂಬ ಪ್ರೆಷರ್ ಅವರ ಮೇಲೆ ಇದೆ. ಅದು ಪೇರೆಂಟ್ಸ್ ಕೂಡ ನಮಗೆ ಇದು ನಮಗೆ ಅವರನ್ನು ಏನು ಕಂಪ್ಲೇಂಟ್ ಮಾಡಲಿಕ್ಕೆ ನಮಗೆ ಕೂಡ ಆಗಲಿಲ್ಲ. ಯಾಕಂದರೆ ಈ ಮಕ್ಕಳಿಗೆ ಅಡ್ಮಿಷನ್ಸ್ ಬೇಕು, 11th 12th ಮತ್ತು ಪುನಃ ಸ್ಟಡೀಸಿಗೆ ಅಡ್ಮಿಷನ್ ಬೇಕು.
ಹೌದು.
ಅದಕ್ಕೆ ಪೇರೆಂಟ್ಸ್ ಮೇಲೆ ಕೂಡ ಇದು ಪ್ರೆಷರ್ ಇರ್ತದೆ.
ಈಗ ಕಾಂಪಿಟಿಷನ್ ಸಹ ಜಾಸ್ತಿ ಇರ್ತದೆ.
ಹಾಗೆ ಕಾಂಪಿಟೇಷನ್ಸೇ ಜಾಸ್ತಿ. ಅದು ಹಾಗೆ ಮಕ್ಕಳಿಗೆ ಎಲ್ಲ ಈ ಥರ ಕೆಲವರಿಗೆ ಪ್ರೆಷರ್ ಜಾಸ್ತಿ ಆಗುವಾಗ ಅವರಿಗೆ ಆ ಥರ ಸೂಸೈಡ್ ಥಾಟ್ಸ್ ಬರ್ತದೆ. ಮತ್ತು ಈ ವರ್ಕಿಂಗ್ ಕಂಡೀಷನ್ಸಲ್ಲಿ ತುಂಬ pressure, especially the IT field, health field. ಈಗ ನಮಗೆ ಗೊತ್ತಿದೆ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡುವವರಿಗೆ ಕೂಡ ತುಂಬ ಪ್ರೆಷರ್ ಇದೆ. ನರ್ಸಸ್, ಡಾಕ್ಟರ್ಸ್ ಅವರದ್ದು ಮೇಲೆಲ್ಲ ತುಂಬ ಪ್ರೆಷರ್ ಇದೆ. ಕೆಲವರಿಗೆ ಅವರದ್ದು ಏನಾದರೂ ಫೇಲಿಯರ್ಸ್ ಬಂದರೆ ಎಕ್ಸಾಮಲ್ಲಿ ಸರಿ ರಿಸಲ್ಟು ಸಿಕ್ಕದಿಲ್ಲ. ಕೆಲವರಿಗೆ ಮಾರ್ಕ್ ಒಳ್ಳದಿರ್ಬೋದು, ಆದರೆ ಕೂಡ ಅವರು ಎಕ್ಸ್ಪೆಕ್ಟ್ ಮಾಡೋದ ಹತ್ರ ಅಷ್ಟು ಸಿಕ್ಕದಿಲ್ಲ, ಅವರಿಗೆ ಪ್ರಾಬ್ಲಮ್ ಆಗ್ತದೆ.
ಯೋಚಿಸಿದಷ್ಟು ಸಿಗಲ್ಲ.
ಮತ್ತು ಕೆಲವರಿಗೆ ಅವರದ್ದು ವರ್ಕ್ ಫೀಲ್ಡಲ್ಲಿ ಸಕ್ಸಸ್ ಸಿಕ್ಕಲಿಲ್ಲ. ಕೆಲವರು ಪುನಃ ಪುನಃ ಅವರಿಗೆ ಫೇಲಿಯರ್ ಆಗ್ತದೆ. ಎಷ್ಟು ಟ್ರೈ ಮಾಡಿದರೆ ಕೂಡ ಫೇಲ್ ಆಗ್ತದೆ. ಕೆಲವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್, ಬಿಸ್ನೆಸ್ ಫೇಲ್ ಆಗ್ತದೆ. ಕಂಪ್ಲೀಟ್ಲಿ ಬೇರೆ ರೀತಿಯಲ್ಲಿ ಕೂಡ ಅವರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತದೆ. ಅವರದು ಎಲ್ಲ ನೀಡ್ಸ್ ಮೀಟ್ ಆಗಲಿಕ್ಕೆ ಅವರದು ಸಂಬಳ ಎಲ್ಲ ಸಾಕಾಗೋದಿಲ್ಲ. ಹಾಗೆ ಎಲ್ಲ ಬರುವಾಗ ಅದು ಅವರದ್ದು ಮೇಲೆ ಒತ್ತಡ ಜಾಸ್ತಿ ಆಗ್ತದೆ.
ಮನಸ್ಸಿನ ಜಾಸ್ತಿ ಆಗ್ತದೆ.
ಇದು ಆಲೋಚನೆ ಮಾಡಿ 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 ಅವರಿಗೆ ಡಿಪ್ರೆಷನ್ ಆಗ್ತದೆ.
ಹ್ಮ್ ಹ್ಮ್
ತುಂಬ ಜನರಿಗೆ ಡಿಪ್ರೆಷನ್ ಆಗ್ತದೆ. ಡಿಪ್ರೆಷನ್ ಆಗುವಾಗ ಮತ್ತೆ ಹೇಗೇನ ಈ ಜೀವದ ಒಂದು ಸ್ಟಾಪ್ ಮಾಡಿದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತ ಹಾಗೆ ನೆನೆಸ್ತದೆ. ಅದು ಪ್ರಾಬ್ಲಮ್ ಸಾಲ್ವಿಂಗ್ ಆಗಲಿಲ್ಲ. ಮತ್ತು ಕೆಲವರಿದ್ದು ರೋಗ ಸಹ ಎಷ್ಟು ಮೆಡಿಸಿನ್ ಮಾಡಿದರೆ ಕೂಡ ಸೌಖ್ಯ ಆಗಲಿಲ್ಲ. ಹಾಗೆ ತುಂಬ ಜನರಿಗೆ ಸೂಸೈಡಲ್ ಥಾಟ್ಸ್ ಬರ್ತದೆ.
ಹೌದು.
ಅವರು ಮೆಡಿಸಿನ್ಸ್ ತೆಗುವಾಗ ಕೂಡ ಕೆಲವರಿಗೆ ಓಕೆ ಮೆಡಿಸಿನ್ ತೆಗ್ತೇನೆ, ನನಗೆ ಒಳ್ಳೆದಾಗ್ತದೆ ಹಾಗೆ ಒಂದು ಚಿಂತೆ ಇದ್ದರೆ ಕೂಡ ನಮ್ಮ ಕುಟುಂಬದವರಿಗೆ ನಾವು ಕಷ್ಟ ಆಗ್ತದ, ನಾವು ಅವರಿಗೆ ಭಾರ ಆಗ್ತದ, ಆ ಥರ ಚಿಂತೆ ಬಂದರೆ ಕೂಡ
ಹ್ಮ್ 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 ಅಂದರೆ ಅವರು ಇರುವಂಥ ಪರಿಸ್ಥಿತಿ ಮತ್ತು ಭವಿಷ್ಯದ ಕುರಿತು ಜಾಸ್ತಿ ಚಿಂತೆ ಮಾಡಿ ಮಾಡಿ.
ಚಿಂತೆ ಮಾಡ್ತದೆ. ಆ ಥರ ಕೆಲವು ನಮ್ಮ ಇನ್ಸಿಡೆನ್ಸಸ್ಸು ಆ ಥರ ಎಲ್ಲ ಇದೆ.
ಹೌದು,
ಕೆಲವರಿಗೆ ಮೆಡಿಸಿನ್ ತೆಗುವಾಗ ಸ್ವಲ್ಪ ಒಳ್ಳೆದಾಗ್ತದೆ, ಆದರೆ ಕೂಡ ಓ ನಾನು ಅವರಿಗೆಲ್ಲ ಭಾರ ಆಗ್ತದೆ ಹಾಗೆ ಎಲ್ಲ ನೆನೆಸಿ ಅವರು ಬೇಗೇನ ಅದು ಕೆಲವರು ಅದು ಪ್ಲ್ಯಾನ್ ಮಾಡ್ತದೆ, ಕೆಲವರು ಹಾಗೆ ಇಲ್ಲಲ್ಲ ಸಡನ್ ಆಗಿ ಮಾಡ್ತದೆ.
ಒಳ್ಳೆಯದಾಗ್ತದೆ. ಹ್ಮ್ ಹೌದು,
ಎಸ್ಪೆಷಲಿ ಇದು ಡಿಪ್ರೆಷನಿಂದ ಬರುವುದು.
ಬರ್ತದೆ. ಓಕೆ. ಒಬ್ಬ ವ್ಯಕ್ತಿಗೆ ಆತ್ಮಹತ್ಯೆ ಆಲೋಚನೆ ಇದೆ ಎಂಬುದಾಗಿ ನಾವು ಹೇಗೆ ಕಂಡುಕೊಳ್ಬಹುದು?
ಅದಕ್ಕೆ ತುಂಬ ಸೈನ್ಸ್ ನಮಗೆ ಸಿಗ್ತದೆ. ಕೆಲವರು ಡೈರೆಕ್ಟಾಗಿ ಕೇಳ್ತದೆ, ನಾನು ಹೋಗಿ ಸಾಯ್ತೇನೆ ಸಾಯ್ತೇನೆ ಹಾಗೆ ಕೇಳ್ತದೆ.
ಹೌದು. ಹ್ಮ್
ಕೆಲವರು ಹಾಗೆ ಕೇಳಿದ್ರೆ ಕೂಡ ಮಾಡುವುದಿಲ್ಲ.
ಮಾಡುದಿಲ್ಲ.
ತುಂಬ ಜನರು ಹಾಗೆ ಕೇಳಿದ್ರೆ ಮಾಡ್ತದೆ. ಆ ಥರ ಎಲ್ಲ ಕೇಳುವಾಗ ನಾವೇ ಸ್ವಲ್ಪ ಜಾಗ್ರತೆ ಇರಬೇಕು.
ಹೌದು.
ಮತ್ತು ಕೆಲವರು ಡಿಪ್ರೆಷನಲ್ಲಿ ಹೋಗ್ತದೆ ಫಸ್ಟೇ.
ಹ್ಮ್
ಯಾವಾಗಲೂ ಆ್ಯಕ್ಟಿವ್ ಇರುವರು ಸ್ಲೋಲಿ ಒಂದು ಅವರದು ಲೋಕದಲ್ಲಿ ಹಾಕ್ತದೆ.
ಮಾತಾಡೋದು ಕಡಿಮೆ ಮಾಡಿ.
ಅವರು ಎಲ್ಲರ ಹತ್ರ ಮಿಕ್ಸ್ ಮಾಡುವುದು ಕಮ್ಮಿ ಆಗ್ತದೆ.
ಹೌದು.
ಅವರು ಯಾವಾಗಲೂ ಒಬ್ಬರೇ ಕುಳಿತುಕೊಳ್ಳುತ್ತದೆ. ಅವರು ಫ್ರೆಂಡ್ಸನ್ನು ಅವಾಯ್ಡ್ ಮಾಡ್ತದೆ. ಫ್ರೆಂಡ್ಸು, ರಿಲೇಟಿವ್ಸು, ಭವನದು, ಮನೆಯದು ಎಲ್ಲವರನ್ನು ಅವರು ಅವಾಯ್ಡ್ ಮಾಡ್ತದೆ. ಕೆಲವರು ಬೇರೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಮಾಡ್ತದೆ. ಅವರದು ಸಾಮಾನುಗಳು, ಅವರದ್ದು ಬಿಲಾಂಗಿಂಗ್ಸು ಅವರು ಬೇರೆಯವರಿಗೆ ಬಿಟ್ಟು ಕೊಡ್ತದೆ. ಆ ಬಿಲಾಂಗಿಂಗ್ಸಿಂದ ಕೂಡ ಅವರು ಅವರದ್ದು ಸಂಬಂಧಗಳು ಕಟ್ ಮಾಡ್ತದೆ. ಕೆಲವರು ಹಾಗೆ ಅವರದ್ದು ಪ್ರಾಪರ್ಟೀಸ್ ಬೇರೆ ಯಾರಿಗೆ ಕೊಡ್ತದೆ, ಅವರದ್ದು ಸಾಮಾನುಗಳು ತುಂಬ ಇಷ್ಟ ಇರುವ ಸಾಮಾನುಗಳು ಕೂಡ ಬೇರೆ ಯಾರಿಗೆ ಯಾಕೆ ಕೊಡ್ತಾರೆ ನೀವು, ಅದು ನನಗೆ ಬೇಡ ಹಾಗೆ ಕೆಲವರು ಹಾಗೆ ಕೇಳ್ತದೆ. ಅದಕ್ಕೆ ನಮಗೆ ಗೊತ್ತಿದೆ, ಅವರು ಕ್ಲೋಸ್ ಫ್ರೆಂಡ್ಸು, ಅವರದ್ದು ಮನೆ ಇರುವವರಿಗೆಲ್ಲ ಗೊತ್ತಾಗ್ತದೆ ಅವರು ಹೇಗೆ ಮುಂಚೆ ಹೇಗೆ ಇತ್ತು ಹೀಗೆ ಆ ಚೇಂಜಸ್ ಅವರಿಗೆ ನೋಡುವಾಗ ಗೊತ್ತಾಗ್ತದೆ.
ಹೌದು. ಬಿಹೇವಿಯರಲ್ಲಿ ಚೇಂಜಸ್.
ಮತ್ತು ಕೆಲವರು ಹೇಗೆ ಇದೆಲ್ಲ ಚೆಕ್ ಮಾಡ್ತದೆ, ಯಾರ್ಯಾರ ಹತ್ರ ಕೇಳಿ ಅಲ್ಲ ಇಂಟರ್ನೆಟ್ಟಲ್ಲಿ ಎಲ್ಲ ಚೆಕ್ ಮಾಡ್ತದೆ ಹೇಗೆ ಸೂಸೈಡ್ ಮಾಡಿದರೆ ಬೇಗ ಸಾಗ್ತದೆ.
ಹ್ಮ್ ಹೌದು. ಹ್ಮ್
ಕೆಲವರಿಗೆ ಸೂಸೈಡ್ ಭಯ ಇದೆ, ಆದರೆ ಕೂಡ ಅವರಿಗೆ ಸೂಸೈಡ್ ಮಾಡಬೇಕು, ಅದಕ್ಕೆ ಅವರು ಅದೆಲ್ಲ ಚೆಕ್ ಮಾಡ್ತದೆ.
ಹೌದು. ಹ್ಮ್
ಅದೆಲ್ಲ ನಮಗೆ ನೋಡಲಿಕ್ಕೆ ಚಾನ್ಸ್ ಸಿಕ್ಕಿದ್ರೆ ನಾವು ಇವರ ಹತ್ರ ನಾವು ಸ್ವಲ್ಪ ಜಾಗ್ರತೆ ಕೊಡಬೇಕು.
ಹ್ಮ್
ಮತ್ತು ಬೇರೊಂದು ಕೆಲವರು ಕೆಲವರ ಹತ್ರ ಕೇಳ್ತದೆ, ನನಗೆ ಈ ಥರ ಎಲ್ಲ ಇದೆ, ನನಗೆ ಫೇಸ್ ಮಾಡಲಿಕ್ಕೆ ಆಗಲಿಲ್ಲ, ನಾನು ತುಂಬ ಪ್ರೆಷರಲ್ಲಿ ಹೋಗ್ತದೆ, ಆ ಮಾತನಾಡಲಿಕ್ಕೆಲ್ಲ ಟ್ರೈ ಮಾಡ್ತದೆ. ಹೀಗೆಲ್ಲ ನಮಗೆ ನೋಡುವಾಗ ಸ್ವಲ್ಪ ಸ್ವಲ್ಪ ನಮಗೆ ಒಂದು ಸೈನ್ಸ್ ಸಿಗ್ತದೆ, ಇವರು ಏನಾದರೂ ಒಂದು ಬ್ಯಾಡ್ ಥಾಟ್ಸಲ್ಲಿ ಹೋಗ್ತದೆ ಅಂತ ಕಾಣ್ತದೆ. ಮತ್ತು ಕೆಲವರು ಅವರೇ ಕೇಳ್ತದೆ, ನನಗೆ ಒಂದು ಅವರೆಲ್ಲ ಸೂಸೈಡ್ ಮಾಡೋದಲ್ಲ, ಅದು ಹೇಗೆ, ಅದು ಬಗ್ಗೆ ಎಲ್ಲ ಜಾಸ್ತಿ ಮಾತನಾಡ್ತದೆ, ಜಾಸ್ತಿ ಅವರು ಕ್ವಶನ್ಸ್ ಎಲ್ಲ ಕೇಳ್ತದೆ.
ಅದ್ರ ಬಗ್ಗೆನೇ ಜಾಸ್ತಿ ಆಸಕ್ತಿ.
ಮತ್ತು ಬೇರೊಂದು, ಅವರು ನನಗೆ ಯಾವಾಗಲೂ ಡಿಪ್ರೆಷನ್ ಬರ್ತದೆ, ನನಗೆ ಮನಸ್ಸು ಏನು ಮಾಡಲಿಕ್ಕೆ ಒಂದು ಏನೋ ಇಂಟ್ರೆಸ್ಟ್ ಬರುವುದಿಲ್ಲ,
ತಮ್ಮನ್ನೇ ತಾವು ಕೀಳರಿಮೆ, ಅವ್ರ ಬಗ್ಗೆನೇ ಅವರಿಗೆ ಕೀಳರಿಮೆ.
ಒಂದು ಸೆಲ್ಫ್ ಪಿಟಿ ಥರ ಕೇಳ್ತದೆ.
ಹೌದು.
ಇದೆಲ್ಲ ನಮಗೆ ಒಂದು ಒಳ್ಳೆ ಒಳ್ಳೆ ಒಂದು ಸೈನ್ಸು ಅವರದ್ದು ಸೂಸೈಡ್ ಥಾಟ್ಸ್ ಇದೆ ಅಂತ.
ಅಂದರೆ ಹೀಗೆ ವಂಶ ಪಾರಂಪರ್ಯದಿಂದ ಈ ಸೂಸೈಡ್ ಇದು ಥಾಟ್ಸ್ ಎಲ್ಲ ಬರೋ ಸಂಭವ ಇದೆ. ಅಂದರೆ ಫ್ಯಾಮಿಲಿಯಿಂದ ಯಾರಾದರೂ ಮಾಡಿಕೊಂಡಿದ್ರೆ ಅದೆಲ್ಲ ಮಕ್ಕಳ ಮೇಲೆ ಅಥವಾ ಉಳಿದ ಸದಸ್ಯರ ಮೇಲೆ ಪರಿಣಾಮ ಬೀರಲಿಕ್ಕೆ ಚಾನ್ಸಸ್ ಇದೆಯಾ?
ಹ್ಞೂ ಹ್ಞೂ ಇದೆ, ಯಾವಾಗಲೂ ಅದಿಲ್ಲ, ಆದರೆ ಕೂಡ ಚಾನ್ಸಸ್ ಇದೆ. ಫ್ಯಾಮಿಲಿಯಲ್ಲಿ ತುಂಬ, ಕೆಲವರದ್ದು ಫ್ಯಾಮಿಲಿಯಲ್ಲಿ ತುಂಬ ಹಿಸ್ಟ್ರಿ ಕಾಣ್ತದೆ, ಅಪ್ಪ ಮಾಡಿದ್ದು, ಮಕ್ಕಳು ಮಾಡಿದ್ದು, ಕೆಲವು ಆ್ಯಂಡಿ ಅಂಗಳು ಮಾಡಿದ್ದು, ಹಾಗೆ ಕೆಲವರಿಗೆ ಆ ಥರ ಒಂದು ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಹಾಗೆ ಆಗಲಿಲ್ಲ, ಯಾಕಂದರೆ ನಾವು ಈಗ ನೋಡಿದಲ್ಲ ತುಂಬ ಕಾರಣಗಳಿದೆ.
ಹೌದು.
ಅದು ಕೆಲವು ಕಾರಣಗಳು ಅವರದ್ದು ಫ್ಯಾಮಿಲಿಯಲ್ಲಿಯೇ ಕೆಲವರಿಗೆ ಒಂದು ಮನಸ್ಸಿಗೆ ಗಟ್ಟಿ ಇಲ್ಲ, ಮನಸ್ಸಿಗೆ ಗಟ್ಟಿ ಇಲ್ಲ.
ಹ್ಮ್ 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 ಹ್ಮ್
ಆ ಥರ ಫ್ಯಾಮಿಲಿ ಇರುವವರಿಗೆ, ಮಕ್ಕಳಿಗೆ, ಅಪ್ಪನಿಗೆ, ಅಮ್ಮನಿಗೆ, ಯಾರ್ಯಾರಿಗೆ ಇರ್ಬೋದು. ಕೆಲವು ಫ್ಯಾಮಿಲಿಯಲ್ಲಿ ನಾವು ನೋಡ್ತದೆ, ಅಪ್ಪನದು ಸೈಡಲ್ಲಿ ಎಲ್ಲರಿಗೆ ಮನಸ್ಸು ಗಟ್ಟಿ ಇಲ್ಲ, ಇಲ್ಲ ಅಮ್ಮದು ಸೈಡಲ್ಲಿ ಗಟ್ಟಿ ಇಲ್ಲ ಮನಸ್ಸಿಗೆ.
ಹ್ಮ್
ಹಾಗೆ ಬರುವಾಗ ಯಾರಾದರೂ ಸೂಸೈಡ್ ಮಾಡಿದರೆ ನೆಕ್ಸ್ಟ್ ಜನ್ರೇಷನಲ್ಲಿ ಕೂಡ ಚಾನ್ಸಸ್ ಬರ್ಬೋದು. ಕೆಲವರಲ್ಲಿ ನಮ್ಮ ಜೀನ್ಸ್ ಕೇಳ್ತದಲ್ಲ, ಕ್ರೋಮೋಸೋಮ್ಸ್, ಜೀನ್ಸು, ಈ ಜೀನ್ಸಲ್ಲಿ ಕೆಲವರಿಗೆ ಕೆಲವು ಚೇಂಜಸ್ ಬರ್ತದೆ.
ಹೌದು.
ಸಣ್ಣ ಚೇಂಜಸ್ಸಿಂದ ಕೆಲವರಿಗೆ ಈ ಸೂಸೈಡಲ್ ಟೆಂಡೆನ್ಸಿ ತನ್ನಷ್ಟಿಗೆ ಅವರದ್ದು ಅದು ಬಾಡಿಯಲ್ಲಿ ಇರಲಿಕ್ಕೆ ಚಾನ್ಸಸ್ ಇದೆ. ಹಾಗೆ ನಮಗೆ ಕೇಳಲಿಕ್ಕೆ ಆಗ್ತದೆ, ಫ್ಯಾಮಿಲಿ ಹಿಸ್ಟ್ರಿ ಕನೆಕ್ಟ್ ಆಗ್ತದಂತ, ಜೆನೆಟಿಕ್ ಪ್ರಾಬ್ಲಮ್ ಕೂಡ ಕನೆಕ್ಟ್ ಆಗ್ತದಂತ ಕೇಳ್ಬೋದು.
ಅಲ್ಲ, ಜೆನೆಟಿಕ್ ಪ್ರಾಬ್ಲಮಿಂದ ಬರುವುದಾದ್ರೆ ಅದನ್ನು ನಾವು ತಡೆಗಟ್ಟಲಿಕ್ಕೆ ಆಗೋದಿಲ್ಲ.
ಅದು ನಮಗೆ ಅಷ್ಟು ಬೇಗನೆ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ.
ಇದೆಲ್ಲ ಸೂಯಿಸೈಡಲ್ ಥಾಟ್ಸ್ ತೋರಿಸಿದ್ರೆ ಮಾತ್ರ ಗೊತ್ತಾಗ್ತದಲ್ಲ. ಅದು ನಮಗೆ ಅದರಿಂದ ಬಂದು ಎಂದು ನಮಗೆ ಕೇಳಲಿಕ್ಕೆ ಕರೆಕ್ಟ್ ಕೇಳಲಿಕ್ಕೆ ಆಗಲಿಲ್ಲ.
ಹ್ಮ್
ಅದು ಕೆಲವು ಫ್ಯಾಮಿಲಿಯಲ್ಲಿ ಕಂಟಿನ್ಯೂಸ್ ಆಗಿ ಬಂದು ಯಾರಾದರೂ ಸ್ಟಡಿ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ, ಇಲ್ಲಾದರೆ ನಮಗೆ ಬೇಗನೆ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ಆ ಥರ ಏನಾದರೂ ಫೈಂಡ್ ಔಟ್ ಮಾಡಿದರೆ ನಮಗೆ ಏನಾದರೂ ಟ್ರೀಟ್ಮೆಂಟ್ ಮಾಡ್ಬೋದು. ಅದೆಲ್ಲ ಅಷ್ಟು ಬೇಗ ಏನೋ ಫೈಂಡ್ ಔಟ್ ಮಾಡೋದಿಲ್ಲ.
ಹೌದು. ಈಗ ಇದು ಆತ್ಮಹತ್ಯೆಯ ಯೋಚನೆಗಳು ಅಂದರೆ ಸುಸೈಡ್ ಥಾಟ್ಸ್ ಬರುವಂಥದ್ದು, ಅದು ಒಂದು ಮಾನಸಿಕ ಕಾಯಿಲೆ ಅಂತ ನಾವು ತಿಳ್ಕೊಂಡ್ವಿ. ಇಂಥವರಿಗೆ ನಾವು ಹೇಗೆ ಸಹಾಯ ಮಾಡ್ಬೋದು?
ಈ ಥರ ಯಾರಾದರೂ ನಮಗೆ ಗೊತ್ತಾದರೆ ನಮಗೆ ಅವರನ್ನು ಕೌನ್ಸಿಲಿಂಗಿಗೆ ತೆಗ್ಬೋದು. ಕೌನ್ಸಿಲಿಂಗ್ ಈಗ ನಮಗೆ ತುಂಬ ಕಡೆ ಕೌನ್ಸಿಲಿಂಗ್ ಸಿಗ್ತದೆ, ಹಾಸ್ಪಿಟಲಲ್ಲಿ ಸಿಗ್ತದೆ, ಬೇರೆ ಕೌನ್ಸಿಲಿಂಗ್ ಸೆಂಟರ್ಸ್ ಇದೆ. ಇದು ಡಾಕ್ಟರ್ಸ್ ಬೇಕಾಗೋದಿಲ್ಲ. ಈಗ ತುಂಬ ಸೈಕಾಲಜಿ ಮಾಡಿದರು ಜನರಿದ್ದಾರೆ, ಸೈಕಾಲಜಿಸ್ಟು, ಅವರ ಹತ್ರ ಕೂಡ ಕೊಂಡು ಹೋಗಿದ್ರೆ ಅವರು ಸರಿ ಮಾತನಾಡಿ ಇವರ ಹತ್ರ ಅವರದು ಒಳಗೆ ಇರುವುದು ಥಾಟ್ಸ್ ಹೊರಗೆ ಕೊಂಡು ಬರಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಇವರನ್ನು ಅವರು ತೀರ್ಮಾನ ಮಾಡಿಕೊಡುವುದಿಲ್ಲ ಇವರಿಗಾಗಿ, ಇವರಿಗೆ ಒಂದು ಕಾನ್ಫಿಡೆನ್ಸ್ ಹೆಚ್ಚಾಗಿ ಬಿಡಲಿಕ್ಕೆ ಅದು ಕೌನ್ಸಿಲಿಂಗ್ ಹೆಲ್ಪ್ ಮಾಡ್ತದೆ. ಮತ್ತು ನಾವೇ ನಮ್ಮ ವರ್ಕಿಂಗ್ ಕೊಲೀಗ್ಸು ನಮ್ಮ ಮನೆ ಇರುವರ ಆದರೆ ನಮಗೆ ಗೊತ್ತಾಗ್ತದೆ ಇವರಿಗೆ ಏನಾದರೂ ಚೇಂಜಸ್ ಇದೆ ಅಂತ ನೋಡುವಾಗ ನಾವೇ ಅವರ ಹತ್ರ ಮಾತನಾಡಬೇಕು. ಈ ಸೂಸೈಡ್ ಥಾಟ್ಸ್ ಇರುವವರಿಗೆ ಅವರು ತುಂಬ ಟಾಕಿಂಗ್ ನಾವು ತುಂಬ ಕೇಳುದು ಅವರಿಗೆ ಅಷ್ಟಿಷ್ಟ ಆಗಲಿಲ್ಲ. ಅವರು ಕೇಳುದು ಯಾರಾದರೂ ಲಿಸನ್ ಮಾಡಿದ್ರೆ ಅವರಿಗೆ ತುಂಬ ಇಷ್ಟ ಆಗ್ತದೆ.
ನಾವು ಕೇಳಬೇಕು. ಹೌದು ಹೌದು.
ಕೆಲವರು ಆಗಡೆ ಆ ರೀತಿಯಲ್ಲಿ ಕೂಡ ನಮಗೆ ಸಿಕ್ಕಲಿಕ್ಕೆ ಕಷ್ಟ ಆಗ್ತದೆ. ಕೆಲವರು ಆಲ್ರೆಡಿ ಇಂಟ್ರೋವರ್ಟ್ಸ್, ಅವರು ಅಷ್ಟು ಮಾತನಾಡೋದು ಜನರಲ್ಲ.
ಹೌದು,
ಆ ಥರ ಜನರನ್ನು ನಮಗೆ ಮಾತನಾಡಲಿಕ್ಕೆ ನಮಗೆ ಕೂಡ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ. ಹೌದು.
ಅವರದ್ದು ಒಳಗೆ ಏನಿದೆ, ಏನು ಥಾಟ್ಸ್ ಇದೆ ನಮಗೆ ಅದು ಹೊರಗೆ ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಆದರೆ ನಾವು ಒಳ್ಳೆ ಕೌನ್ಸಿಲರ್ಸ್ಗೆ ಆ ಥಾಟ್ಸು, ಆ ಥರ ಥಾಟ್ಸು ಹೊರಗೆ ಕೊಂಡು ಬರಲಿಕ್ಕೆ ಆಗ್ತದೆ. ಕೆಲವರು ಒಳ್ಳೆ ನಮ್ಮ ಮತ್ತು ಕೆಲವೊಮ್ಮೆ ನಮಗೆ ನಮ್ಮ ಕೊಲೀಗ್ಸಲ್ಲಿ ಕೂಡ ಕೆಲವರು ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಇರ್ತದೆ. ನಾವು ನಮಗೆ ಈಗ ನಮ್ಮ ಬೇರೆ ನೀವು ನಿಮ್ಮ ಒಂದು ಕೊಲೀಗನ್ನು ನೋಡ್ತದೆ, ಅವರಿಗೆ ಏನಾದರೂ ಚೇಂಜಸ್ ಇದೆ, ನಿಮಗೆ ಅಷ್ಟು ಮಾತನಾಡಲಿಕ್ಕೆ ಗೊತ್ತಿಲ್ಲ, ನೀವು ಅವರಷ್ಟು ಕ್ಲೋಸ್ ಇಲ್ಲ.
ಹೌದು
ಆದರೆ ನಿಮಗೆ ಅವರಷ್ಟು ಕ್ಲೋಸ್ ಇರುವುದು ಯಾರಾದರೂ ಇದ್ದರೆ, ಅಲ್ಲ ನಿಮ್ಮ ಕೊಲೀಗ್ಸ್ ಯಾರಾದರೂ ಒಳ್ಳೆ ಮಾತನಾಡಿದ ಜನರಿದ್ದಾರೆ, ಅವರ ಹತ್ರ ಇವರನ್ನು ಹೇಗೆ ಒಂದು ಕನೆಕ್ಟ್ ಮಾಡಬೇಕು.
ಹೌದು.
ಕನೆಕ್ಟ್ ಮಾಡಿ, ಅಲ್ಲ ನಿಮ್ಮ ಕೊಲೀಗು ನಿಮ್ಮ ಮನೆಯವರು ಆದರೆ ಕೂಡ ನೀವು ಇವರ ಹತ್ರ ಸ್ವಲ್ಪ ಜಾಗ್ರತೆ ಕೊಡಬೇಕು, ಇವರು ಏನು ಮಾಡ್ತದೆ ಹೇಗೆ, ಆ ರೀತಿಯಲ್ಲಿ ನಮಗೆ ಸ್ವಲ್ಪ ಜಾಗ್ರತೆ ಕೊಟ್ಟಿದ್ರೆ ಒಳ್ಳೆಯದಾಗ್ತದೆ. ಇವರನ್ನು ನಾವು ಯಾರಾದರೂ ಮಾತನಾಡಲೇಬೇಕು.
ಹೌದು
ಇಲ್ಲ ಅವರು ಮಾತನಾಡಲಿಕ್ಕೆ ಅವರು ಅಷ್ಟು ಇಂಟ್ರೆಸ್ಟ್ ಇಲ್ಲ ಆದರೆ ನೀವು ಅವರ ಹತ್ರ ಸ್ವಲ್ಪ ಜಾಗ್ರತೆ ಕೊಡಬೇಕು. ಅವರಿಗೆ ಗೊತ್ತಾಗಬಾರ್ದು ನಾವು ತುಂಬ ಜಾಗ್ರತೆ ಕೊಡ್ತಾ ಇದೆ, ಅಲ್ಲಾದರೆ ಅವರಿಗೆ ಅದು ಕೂಡ ಒಂದು ಇರಿಟೇಷನ್ ಆಗ್ತದೆ.
ಹೌದು.
ಮತ್ತು ಇವರು ಕೇಳುದು ನಾವು ಮಧ್ಯದಲ್ಲಿ ಏನಾದರೂ ಕೇಳಬಾರ್ದು. ಸರಿ ಅವರು ಕೇಳಿದೆಲ್ಲ ನಾವು ನಮ್ಮ ಕೇಳಬೇಕು.
ಹೇಳುವುದೆಲ್ಲವನ್ನು ಕೇಳ್ತೇನೆ,
ಅವರು ಹೇಳಿದ್ರಿಂದ ಅವ್ರಿಗೆ ಹೇಳುವಾಗ ನಾವು ಸೈಲೆಂಟ್ ಆದರೆ ಅವರದ್ದು ಆ ಭಾರ ಎಲ್ಲ ಒಂದು ಹೊರಗೆ ಹೋಗಲಿಕ್ಕೆ ಆಗ್ತದೆ.
ಹೊರಗೆ ಹೋಗ್ತದೆ.
ಮತ್ತೊಂದು ಇವರಿಗೆ ನಮ್ಮ ಮಾತನಾಡುವಾಗ ನಮಗೆ ಗೊತ್ತಾಗ್ತದೆ ಇವರಿಗೆ ಏನಾದರೂ ಮೆಡಿಸಿನ್ ಬೇಕಾ. ಕೆಲವರಿಗೆ ಇದು ಯಾವಾಗಲೂ ಇದು ಒಂದು ಬೈಪೋಲಾರ್ ಮೂಡ್ ಡಿಸಾರ್ಡರ್ಸ್, ಆಂಗ್ಸೈಟಿ, ತುಂಬ ಡಿಪ್ರೆಷನ್, ಈ ಥರ ನಮಗೆ ಗೊತ್ತಾದರೆ ನಾವು ಇವರನ್ನು ಏನಾದರೂ ಸೈಕಾಟ್ರಿಸ್ಟ್ ಹತ್ರ ತೋರಿಸ್ಬೇಕು. ಹಾಗೆ ತೋರಿಸಿದ್ರೆ ಅವರು ಮೆಡಿಸಿನ್ ಕೊಡುವಾಗ ಹೆಲ್ಪ್ ಆಗ್ತದೆ. ಕೆಲವರಿಗೆ ಓ ನಾನು ಮಾನಸಿಕ ಡಾಕ್ಟರ್ ಹತ್ರ ಹೋಗಬೇಕಾ, ನನಗೆ ಮಾನಸಿಕ ಏನಿಲ್ಲ ಹಾಗೆ ಎಲ್ಲ ಕೇಳ್ತದೆ.
ಹ್ಮ್. ಹೌದು.
ಆದರೆ ಕೂಡ ನಮಗೆ ಕೇಳಬೇಕು, ಎಲ್ಲ ರೋಗವೂ ಅದು ಕ್ರೇಸಿನೆಸ್ ಅಲ್ಲ, ಕೆಲವರಿಗೆ ಮ್ಯಾಡ್ ಆಗ್ತದೆ, ಅದು ಆ ಥರ ಎಲ್ಲ.
ಹ್ಮ್. ಹೌದು.
ಈ ಕೆಲವು ನಮ್ಮ ಮನಸ್ಸದು ಏನಾದರೂ ಒಂದು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ಈ ಮೆಡಿಸಿನ್ಸ್ ಹೆಲ್ಪ್ ಮಾಡುತ್ತದೆ. ಸೈಕ್ಯಾಟ್ರಿಸ್ಟ್ ಅಂದರೆ ಮ್ಯಾಡ್ ಪೀಪಲನ್ನು ಟ್ರೀಟ್ ಮಾಡುವರು ಅಲ್ಲ, ಹಾಗೆಲ್ಲ ಕೇಳಬಾರ್ದು.
ಹ್ಮ್. ಹ್ಮ್.
ಹಾಗೆಲ್ಲ ನಾವೊಂದು ಅರ್ಥ ಮಾಡಿಕೊಡಬೇಕು.
ಹ್ಮ್.
ನಿಮ್ಮ ಆ ಥರ ಯೋಜನೆಗಳು ನೀವು ಬಿಡಿ, ಇವರು ನಮಗೆ ಬೇಕಾದರೂ ಅಡ್ವೈಸಸ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ಹಾಗೆಲ್ಲ ಒಂದು ಎನ್ಕರೇಜ್ ಮಾಡಿ ಇವರನ್ನು ತೆಗೆದು ಮೆಡಿಸಿನ್ ಕೊಟ್ಟಿದ್ರೆ ತುಂಬ ಸೂಯಿಸೈಡಲ್ ಥಾಟ್ಸು ಕಮ್ಮಿ ಆಗ್ತದೆ.
ಹಾಂ. ಮತ್ತು ಇಂಥ ವ್ಯಕ್ತಿಗಳಿಗೆ ಅಂದರೆ ನಿದ್ರೆ ಬರೋದು ಸ್ವಲ್ಪ ಕಡಿಮೆ ಆಗಿರ್ತದೆ, ಅವ್ರಿಗೆ ನಿದ್ರೆನೇ ಬರಲ್ಲ.
ಎಸ್, ಹೌದು.
ಹಾಂ,
ಯಾಕಂದರೆ ಡಿಪ್ರೆಷನ್ ಬರುವಾಗ ಅವರಿಗೆ ನಿದ್ದೆ ಕಮ್ಮಿ ಆಗ್ತದೆ.
ಕಮ್ಮಿ ಆಗ್ತದೆ.
ಡಿಪ್ರೆಷನ್, ಆ್ಯಂಗ್ಸೈಟಿ, ಈ ಬೈಪೋಲಾರ್ ಮೂಡ್ ಡಿಸಾರ್ಡರ್ಸ್ ಇದೆಲ್ಲ ಬರುವಾಗ ಅವರಿಗೆ ಯಾವಾಗಲೂ ಏನಾದರೂ ಥಾಟ್ಸ್ ಅವರನ್ನು ಡಿಸ್ಟರ್ಬ್ ಮಾಡ್ತದೆ.
ಹ್ಮ್.
ಅದು ನಿದ್ದೆ ಮಾಡಲಿಕ್ಕೆ ಅವರಿಗೆ ಕಷ್ಟ ಆಗ್ತದೆ. ಬೇರೊಂದು ಜನ ಗ್ರೂಪ್ ಇದೆ, ಅವರು ಏನಾದರೂ ಆ್ಯಂಗ್ಸೈಟಿ ಬಂದರೆ ಜಾಸ್ತಿ ತಿಂತದೆ, ಜಾಸ್ತಿ ನಿದ್ದೆ ಮಾಡ್ತದೆ.
ಹ್ಮ್. ಜಾಸ್ತಿ ನಿದ್ದೆ ಮಾಡ್ತಾರೆ. ಹಾಂ.
ಹಾಗೆ ಕೂಡ ಕೆಲವು ಜನರಿದ್ದಾರೆ.
ಹೌದು.
90% of people go for the other side.
ಹ್ಮ್.
ನಿದ್ದೆ ಬರುವುದಿಲ್ಲ, ಏನು ಸರಿ ತಿಂದಿಲ್ಲ, ಯಾರ ಹತ್ರ ಮಾತನಾಡೋದಿಲ್ಲ, ಆ ಥರ ಎಲ್ಲ ಹೋಗ್ತದೆ.
ಹೌದು. ಹ್ಮ್. ಹ್ಮ್. ಮತ್ತು ಅವರವರೇ ಏನೆಲ್ಲ ಕ್ರಿಯೇಟ್ ಮಾಡಿಕೊಂಡು ಯೋಚನೆ ಮಾಡಿ ಸುಮ್ಮನೆ ಸುಮ್ಮನೆ ಆದರೂ ಅವರವರೇ ಕ್ರಿಯೇಟ್ ಮಾಡ್ಕೊಳ್ತಾರೆ.
ಅವರೇ ಒಳ್ಳೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತದೆ ಮನಸ್ಸಲ್ಲಿ.
ಹಾಂ. ಹಾಂ. ಹೌದು. ಹ್ಮ್.
ಆ್ಯಂಗ್ಸೈಟಿ ಆದರೆ ಅವರು ಓವರ್ ಥಿಂಕಿಂಗ್, ನಾವು ಕೂಡ ಏನು ನೆನೆಸಿದಿಲ್ಲ ಇವ್ರ ಮನಸ್ಸಲ್ಲಿ ಈ ಥರ ಥಾಟ್ಸ್ ಇದೆ ಅಂತ, ಆ ಥರ ಥಾಟ್ಸ್ ಎಲ್ಲ ಅವರು ಕೊಂಡು ಬರ್ತದೆ.
ಹೌದು. ಹ್ಮ್. ಹ್ಮ್. ಹೌದೌದು. ಮತ್ತು ಈಗ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ, ಇಂಥ ವ್ಯಕ್ತಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಅದಕ್ಕೆ ಅವರು ಅಡಿಕ್ಟ್ ಆಗಿ ಹೋಗುದಿಲ್ಲ ಡಾಕ್ಟ್ರೆ?
ಅದು ನಾವು ಡಾಕ್ಟರ್ಸ್ ಹತ್ರ ಇವರು ಒಮ್ಮೊಮ್ಮೆ ಹೋಗಿ ಚೆಕಪ್ ಮಾಡಬೇಕು.
ಹ್ಮ್.
ಕಂಟಿನ್ಯೂಸ್ ಈ ಡಿಪ್ರೆಷನೆಲ್ಲ ಆದರೆ ಕೆಲವರಿಗೆ ಸ್ವಲ್ಪ ಟೈಮ್ ಮೆಡಿಸಿನ್ ತೆಗುವಾಗ ಅದು ಸರಿಯಾಗ್ತದೆ, ಕೆಲವರಿಗೆ ಹಾರ್ಮೋನಲ್ ಪ್ರಾಬ್ಲಮ್ಸಿಂದ ಡಿಪ್ರೆಷನ್ ಬರ್ತದೆ.
ಹ್ಮ್. ಹಾಂ.
ಡೆಲಿವರಿ ಆನಂತರ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಥೈರಾಯ್ಡ್ ಪ್ರಾಬ್ಲಮ್ಸ್, PCOD ಜಾಸ್ತಿ ಆಗುವ ಅದು ಆ ಥರ ಹಾರ್ಮೋನ್ಸು ಜಾಸ್ತಿ ಆಗುವಾಗ ಕೆಲವರಿಗೆ ಬರ್ತದೆ.
ಹ್ಮ್. ಹೌದು.
ಕೆಲವರಿಗೆ ಅದು ಮೆನ್ನಲ್ಲಿ, ಗಂಡಸರಲ್ಲಿ ಎಲ್ಲ ಕೂಡ ಅವರಿಗೆ ಕೂಡ ಕೆಲವೊಮ್ಮೆ ಹಾರ್ಮೋನಲ್ ಚೇಂಜಸ್ ಅಂತ ಜಾಸ್ತಿ ಬರುವುದು ಲೇಡೀಸಲ್ಲಿ, ಮೆನ್ನಲ್ಲಿ ಅಷ್ಟು ಬರುವುದಿಲ್ಲ.
ಹ್ಮ್.
ಆದರೆ ಕೂಡ ನಾವು ಅದಕ್ಕೆ ಈ ಡಿಪ್ರೆಷನ್ ಮೆಡಿಸಿನ್ಸು ಎಲ್ಲ ತೆಗುವಾಗ ನಾವು ಕನ್ಸಲ್ಟೇಷನ್ ಆಗಿ ಹೋಗಬೇಕು. ಅದು ಕಂಟಿನ್ಯೂಸ್ ಆಗಿ ನಾವು ಸುಮ್ಮನೆ ಸೇಮ್ ಡೋಸ್ ಎಲ್ಲ ತೆಗಬಾರದು.
ಹ್ಮ್.
ಹಾಗೆ ಆದರೆ ಅಡಿಕ್ಷನ್ ಆಗ್ತದೆ.
ಹ್ಮ್.
ಕೆಲವರಿಗೆ ಈ ಬೈಪೋಲಾರ್ ಮೂಡ್ ಡಿಸಾರ್ಡರ್ಸ್, ಶಿಸೋಫ್ರೀನಿಯಾ ಆ ಥರ ಜನರಿಗೆ ಕಂಟಿನ್ಯೂಸ್ ತೆಗಲಿಕ್ಕೆ ಬೇಕಾಗ್ತದೆ.
ಕಂಟಿನ್ಯೂಸ್ ಇರ್ತದೆ. ಹೌದು.
ಬಾಕಿ ಜನರಿಗೆ ನಾವು ಸ್ಲೋಲಿ ಅದು ಟೇಪರ್ ಮಾಡಿದರೆ ಡೋಸ್ ಕಮ್ಮಿ ಮಾಡಿ ಮಾಡಿ ಸ್ಟಾಪ್ ಮಾಡಲಿಕ್ಕೆ ಆಗ್ತದೆ.
ಅಂದರೆ ಸ್ಟಾರ್ಟಿಂಗಲ್ಲೇ ನಾವು ಇದಕ್ಕೆ ಮೆಡಿಸಿನ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರೆ ಸ್ಟಾರ್ಟಿಂಗಲ್ಲೇ ನಾವು ಇದನ್ನೇ ತಡೆಗಟ್ಬೋದು.
ಕೊಟ್ಟಿದ್ರೆ ತಡೆಯಬಹುದು.
ಹೌದು. ಮತ್ತು
ಎಲ್ಲ ಸೂಸೈಡ್ ಥಾಟ್ಸ್ಗೆ ಮೆಡಿಸಿನ್ ಬೇಕಾಗೋದಿಲ್ಲ.
ಹ್ಞೂ
ಈ ಥರ depression, anxiety, bipolar mood disorders.
ಅಂದರೆ ನಾವು ಸ್ಟಾರ್ಟಿಂಗಲ್ಲೇ ನಾವು ಒಬ್ಬರು ವ್ಯಕ್ತಿಯನ್ನು ನಾವು ಗುರುತಿಸ್ತೇವಲ್ವಾ, ಅಂದರೆ ಏನೋ ಚೇಂಜಸ್ ಆಗಿದೆ ಅಂತ.
ಹೌದು.
ಅವರಿಗೆ ಸ್ಟಾರ್ಟಿಂಗಲ್ಲೇ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರೆ, ಒಳ್ಳೆ ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡೋಗಿ ಕೌನ್ಸ್ಲಿಂಗ್ ಎಲ್ಲ ಕೊಟ್ಟರೆ ಅವರು ಸ್ಟಾರ್ಟಿಂಗಲ್ಲೇ ಅವರು ಕ್ಯೂರ್ ಆಗ್ತಾರೆ ಇದರಿಂದ.
ಹೌದು ಹೌದು ಹೌದು.
ಮತ್ತು ಮಾದಕ ವ್ಯಸನ, ಡ್ರಗ್ ಅಡಿಕ್ಟ್ ಇರ್ತಾರಲ್ಲ ಅವರು, ಮತ್ತು ಮದ್ಯಪಾನ ಮಾಡುವವರು, ಅವರಿಗೆ ಇಂಥ ಆಲೋಚನೆಗಳು ಬರ್ತವೆ.
ಎಸ್, ಯಾಕಂದರೆ ಈ ಡ್ರಗ್ ಅಡಿಕ್ಷನ್ ಆಗ್ತದಲ್ಲ, ಸೊ ಒಮ್ಮೆ ಒಮ್ಮೆ ತೆಗುವರದು ಬೇರೆ ರೀತಿ.
ಹ್ಞೂ ಹಾಂ
ಇದು ಆಲ್ಕೋಹಾಲ್, ಮದ್ಯಪಾನ ಕಂಟಿನ್ಯೂಸ್ ಆಗಿ ತಿರುಗುವುದೇ, ಅದಕ್ಕೆ ನಾವು ಅಡಿಕ್ಷನ್ ಹೇಳ್ತದಲ್ಲ. ಆ ಥರ ಬಂದರೆ ಅವರದು ಬ್ರೈನ್ ಸೆಲ್ಸಿಗೆ ಕೂಡ ಚೇಂಜಸ್ ಆಗ್ತದೆ. ಆ ಥರ ಇವರಿಗೆ ಸೂಸೈಡ್ ಚಾನ್ಸಸ್ ಬರಲಿಕ್ಕೆ ಚಾನ್ಸ್ ಜಾಸ್ತಿ ಇದೆ. ಹೇಗೆಂದರೆ ನಮ್ಮ ಇಮೋಷನ್ಸ್ ಕಂಟ್ರೋಲ್ ಮಾಡಲಿಕ್ಕೆ, ನಮ್ಮ ಒಳ್ಳೆಯ ಆಲೋಚನೆಗಳು, ನಮ್ಮ ಇಂಟೆಲಿಜೆನ್ಸ್, ನಾಲೆಜ್ ಇದೆಲ್ಲ ಬರುವುದು ಎಲ್ಲ ಬ್ರೈನಲ್ಲಿ. ಇದಕ್ಕೆಲ್ಲ ಬೇರೆ ಬೇರೆ ಏರಿಯಾಸ್ ಇದೆ. ಆಲ್ಕೋಹಾಲು ಮತ್ತು ಡ್ರಗ್ ಎಲ್ಲ ಹೋಗುವಾಗ ಇದು ಕೆಲವು ಏರಿಯಾಸಲ್ಲಿ ಆ್ಯಕ್ಟ್ ಮಾಡುತ್ತದೆ.
ಹೌದು.
ನಮಗೆ ಗೊತ್ತಿದೆ ಅಲ್ಲ, ಡ್ರಗ್ ಅಬ್ಯೂಸರ್ಸಲ್ಲಿ ಡ್ರಗ್ ಯೂಸ್ ಮಾಡಿದರೆ ಕೂಡ, ಫಸ್ಟ್ ಸೆಕೆಂಡ್ ಟೈಮಲ್ಲಿ ಯೂಸ್ ಮಾಡಿದರೆ ಕೂಡ ಅವರದ್ದು ಸ್ವಭಾವದಲ್ಲೆಲ್ಲ ಸ್ವಲ್ಪ ಚೇಂಜಸ್ ನಮಗೆ ಕಾಣಲಿಕ್ಕೆ ಆಗ್ತದೆ.
ಹ್ಞೂ ಚೇಂಜಸ್ ಆಗ್ತದೆ. ಹ್ಞೂ
ಈವನ್ ಮದ್ಯಪಾನ ಮಾಡುವರಲ್ಲಿ ಕೂಡ ನಮಗೆ ಗೊತ್ತಾಗ್ತದೆ, ಸರಿ ನಾರ್ಮಲ್ ಪರ್ಸನ್ ಅಂತ ಏನಾದರೂ ಚೇಂಜಸ್ ಅವರು ತೋರಿಸ್ತದೆ.
ಹೌದು. ಹ್ಞೂ
ಅದೆಲ್ಲ ಯಾಕೆ ಬರುವುದು? ಅದೆಲ್ಲ ನಮ್ಮ ನರ್ವ್ಸಲ್ಲಿ ಕೆಲವು ಚೇಂಜಸ್ ಬರ್ತದೆ, ಬ್ರೈನಲ್ಲಿ ನರ್ವ್ ಸೆಲ್ಸಲ್ಲಿ ಚೇಂಜ್ ಬರ್ತದೆ. ಹಾಗೆ ಬರುವಾಗ ಇವರಿಗೆ ಅಡಿಕ್ಷನ್ ಆಗುವಾಗ ಇವರಿಗೆ ಕಂಟಿನ್ಯೂಸು ಈ ಥರ ಡಿಪ್ರೆಷನ್ ಥಾಟ್ಸ್ ಬರ್ತದೆ. ಮತ್ತು ಅವರು ಕೆಲವರು ಏನು ತೊಂದರೆ ಕೊಡೋದಿಲ್ಲ ಮನೆಯಲ್ಲಿ, ಆದರೆ ಕೂಡ ಕೆಲವರಿಗೆ ತೊಂದರೆ ಇರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಮನೆಯವರಿಗೆ ಇದೆಲ್ಲ ಕಷ್ಟ ಆಗ್ತದೆ, ಇವರು ಕಷ್ಟ ಕೊಡ್ತದೆ, ಇವರು ಸರಿಯಾಗಿ ಮನೆದು ಬೇಕಾದೆಲ್ಲ ಕೊಡುವುದಿಲ್ಲ.
ಕಷ್ಟ. ಕುಟುಂಬ. ಹೌದು.
ಅದು ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಆದರೆ ಕೂಡ ತೊಂದರೆ ಕೊಡ್ತದೆ.
ಹ್ಞೂ ಹೌದು.
ಎಲ್ಲರಿಲ್ಲ, ಕೆಲವರು ಕುಡಿಯುತ್ತದೆ, ಡ್ರಗ್ ಆದರೆ ಕೂಡ ಮಾದಕ ವಸ್ತುಗಳು ತಿಂತದೆ, ಅವರು ಮಲಗುತ್ತದೆ ಕೆಲವರು ಹಾಗೆ. ಆದರೆ ಕೂಡ ನಮಗೆ ಈ ಥರ ನೋಡಿದ್ರೆ ನಮಗೆ ಒಂದು ಬೇಜಾರಾಗ್ತದಲ್ಲ, ಕೆಲವರಿಗೆ ಸಿಟ್ಟು ಬರ್ತದೆ.
ಹೌದು.
ಹಾಗೆ ಕೆಲವರು ಇವರನ್ನು ಒಡೆಯುತ್ತದೆ, ಕೆಲವರು ಜಗಳ ಮಾಡುತ್ತದೆ.
ಕುಟುಂಬ ಜವಾಬ್ದಾರಿಯನ್ನು ನಿಭಾಯಿಸುವುದಿಲ್ಲ.
ಎಸ್, ಜವಾಬ್ದಾರಿ ಬಿಡುವಾಗ ಮನೆಯವರು ಎಲ್ಲ ಎಲ್ಲರೂ ಏನಾದರೂ ತೊಂದರೆ ಕೊಡ್ತದೆ.
ಹ್ಞೂ
ಈ ಥರ ಎಲ್ಲ ಬರುವಾಗ ಕೆಲವರಿಗೆ ಸೂಸೈಡ್ ಥಾಟ್ಸ್ ಬರುತ್ತದೆ. ಮತ್ತು ಬೇರೊಂದು ಈ ನರ್ವ್ ಸೆಲ್ಸನ್ನು ಡಿಪ್ರೆಸ್ ಆಗ್ತದೆ. ನರ್ವ್ ಸೆಲ್ಸ್ ಫಂಕ್ಷನ್ ಎಲ್ಲ ಡಿಪ್ರೆಸ್ ಆಗುವಾಗ ಕೂಡ ಈ ಥರ ಚೇಂಜಸ್ ಬರ್ತದೆ. ಇವರಿಗೆ ಏನು ಇಂಟ್ರೆಸ್ಟ್ ಬರುವುದಿಲ್ಲ, ಮತ್ತು ಯಾಕೆ ನಾನು ಜೀವಿಸಬೇಕು ಹಾಗೆ. ಮತ್ತು ಜಾಸ್ತಿಯಾಗಿ ಮನೆಯಿಂದ ಪ್ರಾಬ್ಲಮ್ಸಿಂದ ವರ್ಕ್ ಏರಿಯಾದ ಪ್ರಾಬ್ಲಮ್ಸು, ಅವರ ಜವಾಬ್ದಾರಿ ನೀವು ಹೇಳಿದ ಥರ ಜವಾಬ್ದಾರಿ ಎಲ್ಲ ಬಿಡ್ತದೆ.
ಹೌದು.
ಹಾಗೆಲ್ಲ ಬರುವಾಗ ಅವರಿಗೆ ಸ್ಟ್ರೆಸ್ ಜಾಸ್ತಿ ಆಗ್ತದೆ.
ಹ್ಮ್
ಆದ ರೀತಿಯಲ್ಲಿ ಇವರು ಸೂಸೈಡ್ಗೆ ಥಾಟ್ಸ್ ಬರಲಿಕ್ಕೆ, ಸೂಸೈಡ್ ಮಾಡಲಿಕ್ಕೆ ಕೂಡ ಚಾನ್ಸಸ್ ತುಂಬ ಇದೆ. ನಾನು ಒಂದೆರಡು ನಮ್ಮ ಹತ್ತಿರ ಇದ್ದ ಕೆಲವರನ್ನು ಕೂಡ ನಾನು ಕೆಲವೊಮ್ಮೆ ನೋಡ್ತಾ ಇದ್ದೆ ಈ ಥರ ಸೂಸೈಡ್ ಮಾಡೋದು.
ಹ್ಮ್
ಯಾಕಂದರೆ ಅದು ಕುಡಿದು ಕುಡಿದು ಅವರದ್ದು ಜವಾಬ್ದಾರಿ ಎಲ್ಲ ಬಿಟ್ಟು ಅವರಿಗೆ ಬಿಡಲಿಕ್ಕೆ ಕೂಡ ಆಗಲಿಲ್ಲ.
ಹೌದು. ಹ್ಮ್
ಬಿಡಲಿಕ್ಕೆ ಆಸೆ ಇದ್ದರೆ ಕೂಡ ಬಿಡಲಿಕ್ಕೆ ಆಗಲಿಲ್ಲ.
ಬಿಡ್ಲಿಕ್ಕೆ ಆಗುದಿಲ್ಲ.
ಹಾಗೆ ಅದು ಕೆಲವರಿಗೆ ಅದು ಒಂದು ಪ್ರಾಬ್ಲಮ್, ಬಿಡಬೇಕು ನನಗೆ ಬಿಡಲಿಕ್ಕೆ ಆಗಲಿಲ್ಲ,
ಹೌದು. ಅವರು ಕುಡಿದಿದ್ದಾಗ ಹೇಳ್ತಾರೆ, ನಾನಿನ್ನು ಬಿಡ್ತೇನೆ.
ಬಿಡ್ತಾರೆ ಬಿಡ್ತಾರೆ.
ಹಾಂ.
ಹಾಗೆ ಅದರಲ್ಲಿ ಕೂಡ ಫೇಲಿಯರ್ ಆಗುವಾಗ ಕೆಲವರಿಗೆ ಹೋಗಿ ಸೂಸೈಡ್ ಮಾಡ್ತದೆ.
ಹ್ಮ್
ಆ ಥರ ನಾನು ಕೆಲವರು ಜನರನ್ನು ನೋಡಿದೆ ಸೂಸೈಡ್ ಮಾಡಿದೆ ಏನೇ ಆಗ್ತದೆ, ಏನು ಅವರಿಗೆ ಕೂಡ ಪ್ರಯೋಜನ ಇಲ್ಲ, ಅವ್ರದ್ದು ಮನೆಯವರಿಗೆ ಕೂಡ ಪ್ರಯೋಜನ ಇಲ್ಲ.
ಹ್ಮ್ ಹೌದು. ಮತ್ತೆ ಅವರಿಗೆ ಸಮಾಜದಲ್ಲಿ ಅಲ್ಲ, ಯಾರು ಸಹ ಅವರಿಗೆ ಕೇರ್ ಸಹ ಮಾಡುವುದಿಲ್ಲ, ಅವರನ್ನು ದೂರನೇ ಇಡ್ತಾರೆ ಅವರು ಕುಡಿಯುವವರು ಹಾಗೆ ಹೀಗೆ ಅಂತ.
ಹೌದು ಹೌದು ಹೌದು.
ಮತ್ತೆ ಒಬ್ಬ ವ್ಯಕ್ತಿ ಒತ್ತಡ ಮತ್ತು ಖಿನ್ನತೆಯಿಂದ ಬಳಲುತ್ತಿರುವುದಾದರೆ, ಅಂದರೆ ಇರುವುದಾದರೆ ಹೇಗೆ ಅದನ್ನು ನಾವು ತಪ್ಪಿಸಬಹುದು?
ಹ್ಞೂ ಹ್ಞೂ ಅದು ನಮಗೆ ಈಗ ನಾವು ಈಗ ಕೇಳಿದ ಥರ ಕೌನ್ಸಿಲಿಂಗ್ ಮಾಡ್ಬೋದು. ಮತ್ತು ಬೇರೊಂದು ಈ ನಮ್ಮ ಕಂಟ್ರಿಯೆಲ್ಲ ಅಷ್ಟು ಇಲ್ಲ, ಬೇರೆ ಕಂಟ್ರೀಸಲ್ಲಿ ಎಲ್ಲ ಇದಕ್ಕಾಗಿ ಎಲ್ಲ ಸ್ಪೆಷಲ್ ಗ್ರೂಪ್ಸ್ ಇದೆ.
ಹ್ಮ್
ನಮಗೆ ಈ ಕಡೆ ಇದೆ, ನಮಗೆ ಇದು ನಮಗೆ ಡಿ ಅಡಿಕ್ಷನ್ ಸೆಂಟರ್ಸ್ ಎಲ್ಲ ಇದೆ. ಅದು ಆಲ್ಕೋಹಾಲಿಸಮ್, ಡ್ರಗ್ ಅಬ್ಯೂಸ್ ಅವರಿಗೆ ಈ ಥರ ಥಾಟ್ಸ್ ಬಂದರೆ ನಮಗೆ ಅವರನ್ನು ಅಲ್ಲಿ ಕಲಿಸಲಬಹುದು.
ಹ್ಮ್
ಅಲ್ಲ ಬೇರೆಯವರಿಗೆ ಒತ್ತಡ ಜಾಸ್ತಿ ಇರುವರಿದೆ, ಆದರೆ ನಮಗೆ ಹೆಲ್ಪ್ ಮಾಡಿದರೆ ನಮಗೆ ಹೆಲ್ಪ್ ಮಾಡ್ಬೋದು, ಮಾತನಾಡ್ಬೋದು, ಅವರಿಗೆ ಹೇಳೋದು ಲಿಸನ್ ಮಾಡ್ಬೋದು, ಮತ್ತು ಅವರನ್ನು ಬೇರೆ ಯಾರಾದರೂ ಹತ್ರ ಗೈಡ್ ಮಾಡ್ಬೋದು, ಕೌನ್ಸಿಲಿಂಗ್ ಮಾಡ್ಬೋದು.
ಹ್ಮ್
ನಿಮಗೆ ಕೌನ್ಸಿಲಿಂಗ್ ಮಾಡಿ ಗೊತ್ತಿದ್ದರೆ ನೀವು ಮಾಡ್ಬೋದು, ಇಲ್ಲ ಬೇರೆ ಯಾರಾದ್ರ ಹತ್ರ ನಾವು ಅವರನ್ನು ಕಲಿಸಬೇಕು, ಎನ್ಕರೇಜ್ ಮಾಡಬೇಕು.
ಅವರಿಗೆ ಜಾಸ್ತಿ ಎನ್ಕರೇಜ್ ಮಾಡುವುದೇ. ಹೌದು.
ಕೆಲವರು ನಮ್ಮ ಮಕ್ಕಳದ್ದು ಕೂಡ ನಮಗೆ ಗೊತ್ತಿದೆ ಅಲ್ಲ, ಅವರದು ಕಲಿಯುವ ರೀತಿಯಲ್ಲಿ ಎಲ್ಲ ಅವರಿಗೆ ಸ್ವಲ್ಪ ಕೆಲವರಿಗೆ ಹಿಂದೆ ಇರ್ತದೆ, ಕೆಲವರಿಗೆ ಅದು ಇಂಟ್ರೆಸ್ಟ್ ಇಲ್ಲ.
ಹ್ಮ್ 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 ಹ್ಮ್
ಅವರು ಸ್ವಲ್ಪ ಟೈಮಲ್ಲಿ ಅವರಿಗೆ ಫೈಂಡ್ ಔಟ್ ಮಾಡಲಿಕ್ಕೆ ಆಗ್ತದೆ ಯಾವ ಸಬ್ಜೆಕ್ಟ್ ಅವರಿಗೆ ಒಳ್ಳೆ ಇಷ್ಟ ಇದೆ, ಇಂಟ್ರೆಸ್ಟ್ ಇದೆ, ಅದರಲ್ಲಿ ಅವರು ಮತ್ತೆ ಸರಿ ಒಳ್ಳೆದಾಗಿ ಬರ್ತದೆ.
ಕಷ್ಟ ಆಗ್ತದೆ. ಹ್ಮ್ ಹ್ಮ್ ಹೌದು.
ಮತ್ತು ಕೆಲವು ಮಕ್ಕಳಿಗೆ ಹಾಗೆ ಎಲ್ಲ ಎಷ್ಟು ಎನ್ಕರೇಜ್ ಮಾಡಿದರೆ ಕೂಡ ಆಗೋದಿಲ್ಲ.
ಹ್ಮ್
ಆ ಥರ ಮಕ್ಕಳಿಗೆ ನಾವು ಸ್ವಲ್ಪ ಯಾವಾಗಲೂ ಒಂದು ಜಾಗ್ರತೆ ಮಾಡಿ ನಾವು ಸ್ವಲ್ಪ ಎನ್ಕರೇಜ್ ಮಾಡಿ ಅವರದ್ದು ಟೀಚರ್ಸ್ ಹತ್ರ ಕೂಡ ಕೇಳಿ ಎಲ್ಲ ನಾವು ಅವರನ್ನು ಎನ್ಕರೇಜ್ ಮಾಡಬೇಕು. ವರ್ಕ್ ಏರಿಯಲ್ಲಿ ಕೂಡ ಹಾಗೆ, ಮನೆಯಲ್ಲಿ ಕೂಡ ಹಾಗೆ. ಮನೆಯಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೆಲವರಿಗೆ ಬರ್ತದಲ್ಲ, ಕೆಲವರು ಎಲ್ಲ ಮಾಡುವುದು ಲೋನಿಂದ, ಅದು ಅವರದು ಇನ್ಕಮ್ ಅವರು ನೋಡೋದಿಲ್ಲ.
ಹ್ಮ್ ಹೌದು. ಹ್ಮ್
ಕೆಲವರಿಗೆ ಒಂದು ಸ್ಟಡಿ ಇನ್ಕಮ್ ಇದೆ, ಸ್ಟಡಿ ಇನ್ಕಮಿಂದ ಅವರಿಗೆ ಲೋನ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್
ಅದಕ್ಕೆ ಅವರು ಸ್ವಲ್ಪ ಪ್ಲ್ಯಾನ್ ಮಾಡಬೇಕು. ಅದಕ್ಕೆ ನಮಗೆ ಯಾರು ನಮ್ಮ ಮನೆಯಲ್ಲಿ ನಮ್ಮ ಫ್ರೆಂಡ್ಸು ಯಾರಾದರೂ ಲೋನ್ ತೆಗಲಿಕ್ಕೆಲ್ಲ ಪ್ಲ್ಯಾನ್ ಇದ್ದರೆ, ಅವರಿಗೆ ಸ್ಟಡಿ ಇನ್ಕಮ್ ಇಲ್ಲ ಆದರೆ, ಅವರಿಗೆ ಬೇರೆ ಕೆಲಸ ಸಿಕ್ಕಲಿಕ್ಕೆ ಚಾನ್ಸ್ ಇಲ್ಲ ಆದರೆ ನಾವು ಅವ್ರ ಹತ್ರ ಸ್ವಲ್ಪ ಅಡ್ವೈಸ್ ಮಾಡಬೇಕು.
ಹ್ಮ್ ಹೌದು.
ನಿಮಗೆ ಬೇಕಾ ಇದು, ಇಲ್ಲಾದರೆ ನೀವು ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೆ ಸ್ಲೋಲಿ ಸ್ಲೋಲಿ ಏನಾದರೂ ಸೇವ್ ಮಾಡಿ ಮಾಡಿ.
ಹ್ಮ್ ಹ್ಮ್
ಅಲ್ಲ ನಿಮಗೆ ಲೋನೆಲ್ಲ ವಾಪಸ್ ಕೊಡಲಿಕ್ಕೆ ಆದರೆ ಮಾತ್ರ ನೀವು ತೆಗಿ.
ಹಾಗೆ ಹೌದು.
ಇಲ್ಲ ನಿಮಗೆ ಇದು ಕೆಲವರಿಗೆ ಒಂದು ಅರ್ಜೆಂಟ್ ಆಗಿ ಏನಾದರೂ ಮಾಡಬೇಕು, ಕೆಲವರಿಗೆ ಬಾಡಿಗೆ ಕೊಡಲಿಕ್ಕೆ ಆಗಲಿಲ್ಲ, ನನಗೆ ಬೇಗನೆ ಒಂದು ಮನೆ ಹಾಕಿ ಬಿಡಬೇಕು, ಆದರೆ ಕೂಡ ನಮಗೆ ಅದು ಸೋರ್ಸ್ ಇರಬೇಕು.
ಹಾಂ. ಹ್ಮ್. ಹೌದು.
ಇಲ್ಲಾದರೆ ನಾವು ಸ್ವಲ್ಪ ಆ ಬಾಡಿಗೆ ಕೊಡಲಿಕ್ಕೆ ಕಷ್ಟ ಆದರೆ ಸ್ವಲ್ಪ ಸಣ್ಣ ಮನೆಯಲ್ಲಿ ಹೋಗಿ ಹೇಗೇನು ನಾವು ಇದೆಲ್ಲ ಅಡ್ಜಸ್ಟ್ ಮಾಡಲಿಕ್ಕೆ ನಾವು ಸ್ವಲ್ಪ ಯಾರಾದ್ರಾದರೂ ಅಡ್ವೈಸ್ ಮಾಡಿ ಕೊಡ್ಬೋದು.
ಹೌದು.
ಮತ್ತು ವರ್ಕ್ ಏರಿಯಲ್ಲಿ ಕೂಡ ಸ್ಟ್ರೆಸ್ ಜಾಸ್ತಿ ಇದ್ದರೆ ಯಾಕೆ ಸ್ಟ್ರೆಸ್ದು ಕಾರಣ ಫೈಂಡ್ ಔಟ್ ಮಾಡಬೇಕು.
ಹ್ಮ್.
ಅದು ನಿಮಗೆ ನಿಮ್ಮ ಫೀಲ್ಡ್ ಅಲ್ವಾ, ಅಲ್ಲ ಆದರೆ ನೀವು ಬಿಡಬೇಕು.
ಹೌದು.
ಅಲ್ಲ ನಿಮಗೆ ಬೇರೆ ಫೀಲ್ಡಲ್ಲಿ ಏನು ಸಿಕ್ಕಲಿಲ್ಲ ಆದರೆ ನೀವು ಆ ಫೀಲ್ಡಲ್ಲಿ ಇರುವರ ಹತ್ರ ಒಂದು ಓಕೆ ಅಡ್ವೈಸ್ ತೆಗಬೇಕು. ನೀವು ಸ್ವಲ್ಪ ಕೂಡ ಅದು ಕಲಿಯಬೇಕು. ನಿಮಗೆ ಆ ಸೇಮ್ ಫೀಲ್ಡಲ್ಲಿ ನಿಲ್ಲಬೇಕಾದ್ರೆ ನೀವು ಅದು ಸ್ವಲ್ಪ ಕೂಡ ಕಲಿಬೇಕು.
ಹ್ಮ್.
ಹೇಗೇನೆ ನಿಮ್ಮನ್ನು ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಹ್ಮ್.
ಕೆಲವು ಮಕ್ಕಳು ನಮಗೆ ಗೊತ್ತಿದೆ, ಮಕ್ಕಳು ಮಾತ್ರ ಅಲ್ಲ, ಕೆಲಸಕ್ಕೆ ಹೋಗುವರು ಮನೆಯವರದ್ದು ಫೋರ್ಸಿಂದ ಅಲ್ಲ ಬೇರೆ ರಿಲೇಟಿವ್ಸ್ದು ಫೋರ್ಸಿಂದ ಬೇರೆ ಏನಾದರೂ ಕೋರ್ಸಿಗೆ, ಬೇರೆ ಏನಾದರೂ ಫೀಲ್ಡಲ್ಲಿ ಕೆಲಸ ಮಾಡಲಿಕ್ಕೆ ಕಲೀಲಿಕ್ಕೆ ಎಲ್ಲ ಹೋಗ್ತದೆ. ಅವರಿಗೆ ಅದು ತುಂಬ ಒಂದು ಸ್ಟ್ರೆಸ್ ಆಗ್ತದೆ.
ಹೌದು.
ಅದಕ್ಕೆ ನಾವು ಅವರ ಒಟ್ಟಿಗೆ ಇರುವರು ಸ್ವಲ್ಪ ಎನ್ಕರೇಜಿಂಗ್ ಜನರಿರಬೇಕು.
ಹೌದು.
ಈಗ ನಾವು ನೋಡುವಾಗ ಎಲ್ಲರೂ ಅಷ್ಟು
ಒಬ್ಬರ ಜೊತೆ ಮಾತಾಡ್ಲಿಕ್ಕೆ ಒಬ್ಬರಿಗೆ ಟೈಮ್ ಇಲ್ಲ ಇವಾಗ.
ಟೈಮ್ ಇಲ್ಲ.
ಹ್ಮ್.
ಅದೊಂದು ಬೇರೊಂದು ಬೇರೆ ಯಾರದು ಮ್ಯಾಟ್ರಲ್ಲಿ ಯಾರು ಅಷ್ಟು ಇಂಟ್ರೆಸ್ಟ್ ತೋರಿಸೋದಿಲ್ಲ.
ಇನ್ವಾಲ್ವ್ ಆಗೋದಿಲ್ಲ.
ಗೋಸಿಪ್ಪಿಂಗ್ ಕೆಲವರಿಗೆ ಇಷ್ಟ ಆಗ್ತದೆ, ಆದರೆ ಕೂಡ ಅವರನ್ನು ಹೋಗಿ ಒಂದು ಹೆಲ್ಪ್ ಮಾಡಲಿಕ್ಕೆಲ್ಲ ನಾವು ಸ್ವಲ್ಪ ಟೈಮ್ ಇನ್ವೆಸ್ಟ್ ಮಾಡಬೇಕು.
ಹೌದು.
ನಮ್ಮ ಎನರ್ಜಿ ಇನ್ವೆಸ್ಟ್ ಮಾಡಬೇಕು. ಕೆಲವೊಮ್ಮೆ ನಾವು ಸ್ವಲ್ಪ ಹಣ ಕೂಡ ಇನ್ವೆಸ್ಟ್ ಮಾಡಲಿಕ್ಕೆ ಆಗ್ತದೆ.
ಹ್ಮ್.
ಆ ಥರ ಎಲ್ಲ ಹೋಗಿ ಹೆಲ್ಪ್ ಮಾಡಲಿಕ್ಕೆ ಎಲ್ಲರೂ ರೆಡಿ ಇಲ್ಲ.
ಹೌದು.
ಅದಕ್ಕೆ ನಮಗೆ ಈ ಥರ ನಾವು ಹೇಳಿದರೆ ಹೆಲ್ಪ್ ಗ್ರೂಪ್ಸ್ ಇದೆ.
ಹ್ಮ್.
ಕೆಲವೊಮ್ಮೆ ನಮ್ಮ ಕಡೆ ಎಲ್ಲ ನಮಗೆ ಸಂಘಗಳಿದೆ, ಅವರ ಹತ್ರ ಎಲ್ಲ ಒಂದು ಮಾತನಾಡ್ಬೋದು.
ಹೌದು.
ಓಕೆ, ಅವರ ಹತ್ರ ಮಾತನಾಡಲಿಕ್ಕೆ ಒಳ್ಳೆ ಜನರಿಲ್ಲ ಆದರೆ ಅವರಲ್ಲಿ ಯಾರಾದರೂ ಇವರನ್ನು ಒಂದು ಸರಿ ಗೈಡ್ ಮಾಡಬೇಕು. ಅಲ್ಲಿ ಒಂದು ಡಾಕ್ಟ್ರ್ ಇದೆ, ಅಲ್ಲ ಇಲ್ಲಿ ಒಂದು ಕೌನ್ಸಿಲರ್ ಇದೆ, ಅವರ ಹತ್ರ ಹೋಗಿ, ಅಲ್ಲ ನಿಮ್ಮ ಬೇರೆ ಏನಾದರೂ ನಿಮ್ಮ ರಿಲಿಜಿಯಸ್ ಜನರಿರ್ಬೋದು, ಅವರ ಹತ್ರ ಹೋಗಿ ಈ ಥರ ಎಲ್ಲ ನಮಗೆ ಗೈಡ್ ಮಾಡಲಿಕ್ಕೆ ಆಗ್ಬೋದು.
ಆಗ್ತದೆ. ಈಗ ನೋಡುವುದಾದರೆ ಇವಾಗಿನಕ್ಕಿಂತ ಹಿಂದಿನ ಕಾಲದಲ್ಲಿ ಅಷ್ಟೆಲ್ಲ ಸೂಸೈಡ್ ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಜನ ಇದು ಮಾಡ್ತಿರ್ಲಿಲ್ಲ, ಅಂದರೆ ಆಲೋಚನೆಯಲ್ಲಿ ಇರಲಿಲ್ಲ.
ಹ್ಞೂ
ಹಿಂದಿನ ಕಾಲಕ್ಕೆ ಹೋಲಿಸೋದಾದ್ರೆ ಈಗ ತುಂಬ ಜನ ಸೂಸೈಡ್ಗೆ ಏನು ಎಂಥ ಚಿಕ್ಕ ಪ್ರಾಬ್ಲಮ್ ಬಂದರೂ ಸಹ ಸೂಸೈಡ್ ಅದೇ ಲಾಸ್ಟ್ ಅವರದ್ದು ಚಾನ್ಸ್. ಆಯಿತು, ಇನ್ನು ನಾನು ಸತ್ತೋದ್ರೆ ನಂದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತ ಜನ ನಿರ್ಧಾರ ಮಾಡಿಬಿಡ್ತಾರೆ.
ಹ್ಞೂ ಎಸ್,
ಅವರಿಗೆ ಮತ್ತೆ ಮುಂದಿನ ಪರಿಣಾಮ ಅವರಿಗೆ ಗೊತ್ತಿರೋದಿಲ್ಲ.
ಹೌದು,
ಅಲ್ಲ, ಮೊದಲೆಲ್ಲ ಅಷ್ಟು ಏನು ಇರಲಿಲ್ಲ.
ಇರಲಿಲ್ಲ.
ನಾವು ಚಿಕ್ಕವರಿರುವಾಗ ಸುಸೈಡ್ ಮಾಡ್ಕೊಂಡು ಅಷ್ಟೇ ಕೇಳ್ತಿದ್ವಿ.
ಹೌದು ಹೌದು, ಕೇಳ್ತದೆ ಒಮ್ಮೊಮ್ಮೆ,
ಹಾಂ, ಈಗ ಎಷ್ಟು ಪೇಪರಲ್ಲಿ ಟಿವಿಯಲ್ಲಿ ನೋಡುವುದಾದರೆ.
ಡೈಲಿ ಕಾಣ್ತದೆ ಏನಾದರೂ.
ಹೌದು.
ಅಂದರೆ ಮತ್ತೆ ಮಕ್ಕಳು, ಕೆಲವು ಮಕ್ಕಳು, ಮಕ್ಕಳಂತಲ್ಲ ದೊಡ್ಡವರು ಸಮೇತ ಈಗ ಸೋಷಿಯಲ್ ಮೀಡಿಯಾ ಅದಕ್ಕೆಲ್ಲ ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹೀಗೆ ಬೇರೆ ಬೇರೆ ಸೈಟ್ಗಳ ಮೂಲಕ ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ.
ಹೌದು.
ಅದು ಮತ್ತೆ ಕೆಲವರೆಲ್ಲ ನೋಡುವುದಾದ್ರೆ ನಮಗೆ ಡಾಕ್ಟರ್ ಒಬ್ರು ಹೇಳಿದರು, ಸ್ಟೇಟಸ್ ಹಾಕ್ತಾರೆ ಮಕ್ಕಳು, ಅಂದರೆ ಎಷ್ಟು ಜನ ನೋಡ್ತಾರೆ ಅದು ಪದೇ ಪದೇ ಹೋಗಿ ಚೆಕ್ ಮಾಡೋದು, ಎಷ್ಟು ಜನ ನೋಡಿದ್ರು, ಎಷ್ಟು ಜನ ಲೈಕ್ ಮಾಡದೇ ಇದ್ದರೆ, ಯಾರಾದರೂ ಅವ್ರ ಫೋಟೋ ಹಾಕಿದಾಗ ಲೈಕ್ ಮಾಡದೇ ಇದ್ರೂ ಸಹ ಅವರಿಗೆ ಡಿಪ್ರೆಷನ್ಗೆ ಹೋಗಿ ಬಿಡ್ತಾರಂತೆ.
ಎಸ್ ಎಸ್ ಎಸ್
ಹಾಂ, ನಂಗೆ ಯಾರೂ ಲೈಕ್ ಮಾಡಲಿಲ್ಲ ಹಾಗೆ ಎಲ್ಲ.
ಎಸ್ ಎಸ್
ಈಗ ನೋಡೋದಾದರೆ ತುಂಬ ಜನ ಮಕ್ಕಳಂತಲ್ಲ, ಈಗ ದೊಡ್ಡವರು ಸಮೇತ ಸೋಷಿಯಲ್ ಮೀಡಿಯಾಕ್ಕೆ ಅದಕ್ಕೆಲ್ಲ ಎಡಿಕ್ಟ್ ಆಗಿದ್ದಾರೆ ಈಗ ನೋಡೋದಾದರೆ.
ಎಸ್
ಅದರಿಂದಲೇ ತುಂಬ ಮಕ್ಕಳು.
ಪ್ರಾಬ್ಲಮ್ ಆಗ್ತದೆ.
ಅದೇ ಅಲ್ಲ, ಈಗ ಮಕ್ಕಳಿಗೆ, ಮಕ್ಕಳಂತಲ್ಲ, ಈ ಆತ್ಮಹತ್ಯೆ ಯೋಚನೆ ಮಾಡ್ತಾರಲ್ವಾ, ಅವರು ಇದೇ ಟೈಮಿಗೆ ಮಾಡಬೇಕು ಹಾಗೆ ಏನಾದರೂ ಹಠಾತ್ತನೆ ಮಾಡೋದು ಅಥವಾ ನಿರ್ದಿಷ್ಟ ಟೈಮ್ ತೆಗೆದುಕೊಂಡು ಮಾಡೋದು ಹಾಗೆ ಏನಾದರೂ ಥಾಟ್ಸ್ ಬರ್ತದೆ ಅವರಿಗೆ?
ಯಾ, ಈ ಅದಕ್ಕೆ ನಾವು ಗೇಮ್ಸ್ ಮಾಡುವುದು, ನೀವು ಕೇಳಿದ ಥರ ಈ ಸ್ಟ್ಯಾಟಸ್ ಹಾಕುವರು, ಅದೆಲ್ಲ ಅವರಿಗೆ ಮೈಂಡ್ ವೀಕ್ ಇರ್ಬೋದು.
ಹ್ಮ್ ಹ್ಮ್
ಅವರದ್ದು ಆಲ್ರೆಡಿ ಅವರದ್ದು ಮೈಂಡಿಂದ ನಮಗೆ ಗೊತ್ತಿದೆ. ನೀವು ಹೇಳಿದ ಥರ ಮುಂಚೆ ಎಲ್ಲ ನಾವು ಅಷ್ಟು ಸೂಸೈಡ್ ಬಗ್ಗೆ ಎಲ್ಲ ಕೇಳೋದಿಲ್ಲ, ಈಗ ಜಾಸ್ತಿಯಾಗಿ ಕೇಳ್ತದೆ.
ಹ್ಮ್
ಅದು ಮಕ್ಕಳದು ದೊಡ್ಡ ಜನರಿಗೆ ಆ ಕಡೆ ಮನಸ್ಸಿಗೆ ಗಟ್ಟಿ ಇಲ್ಲ.
ಹ್ಮ್ ಹ್ಮ್
ಮತ್ತು ಬೇರೊಂದು ಅದರಿಂದ ಜಾಸ್ತಿಯಾಗಿ ಸೂಸೈಡ್ ಬರುವುದು ಇಂಟರ್ನೆಟ್ ಗೇಮಿಂಗ್, ವಿಡಿಯೋ ಗೇಮಿಂಗ್.
ಹ್ಮ್ ಹ್ಮ್
ನಮ್ಮ ಟೈಮಲ್ಲಿ ಇರುವುದು ಥರ ಬಿಲ್ಡಿಂಗ್ ಬ್ಲಾಕ್ಸು ಆ ಥರ ವಿಡಿಯೋ ಗೇಮ್ಸ್ ಇದೆ.
ಹ್ಮ್ ಹೌದು ಹೌದು
ಈಗ ಆ ಥರ ಅಲ್ಲಲ್ಲ, ಈಗ ಗೇಮಿಂಗಲ್ಲಿ ಕೂಡ ಇಂಟರ್ನೆಟ್ ಗೇಮಿಂಗಲ್ಲಿ ತುಂಬ ಥರ ಇದೆ.
ಹೌದು. ಹ್ಮ್
ಕೆಲವರು ಡೇರ್ ಕೊಡ್ತದೆ, ಕೆಲವು ಚಾಲೆಂಜಸ್ ಕೊಡ್ತದೆ, ಅದು ಫುಲ್ಫಿಲ್ ಮಾಡಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ತುಂಬ ಇದರಲ್ಲಿ ಅದೇ ಇದೆ. ಆ ಡೇರ್ ಕೊಡುವಾಗ ಅದು ಕಂಪ್ಲೀಟ್ ಮಾಡಬೇಕು. ಅದು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಇವರಿಗೆ ಒಂದು ಸೂಸೈಡ್ ಥಾಟ್ಸ್ ಬರ್ತದೆ.
ಹ್ಮ್ ಹ್ಮ್
ಕೆಲವರು ಸೂಸೈಡ್ ಮಾಡಲಿಕ್ಕೆ ಕೂಡ ಡೇರ್ ಕೊಡ್ತದೆ, ಅದು ತೋರಿಸಿ ನಿನಗೆ ನೆಕ್ಸ್ಟ್ ಸ್ಟೆಪ್ ಹೇಗೆ ಸೂಸೈಡ್ ಮಾಡಿದರೆ ಹೋಗ್ಬೋದು.
ಹ್ಮ್ ಹ್ಮ್ ಹೌದು.
ಅದು ಈ ಮಕ್ಕಳಿಗೆ ಒಂದು ಚಿಂತೆ ಬೇಕು. ಅದು ಅದೇ ಅವರದ್ದು ಒಳ್ಳೆ
ಅದು ಗೇಮ್ ಆಟ ಆಡಿ ಆಡಿ ಒಂದು ಗೇಮ್ ಇತ್ತು, ಲಾಸ್ಟ್ ಸ್ಟೇಜ್ ಸುಸೈಡ್ ಮಾಡ್ಕೊಳ್ಳೋದು.
ಸೂಸೈಡ್ ಮಾಡ್ತದೆ, ಆ ಥರ ಎಲ್ಲ ಇದ್ದರೆ ಅದು ಈ ಮಕ್ಕಳಿಗೆ ಒಂದು ಒಳ್ಳೆ ಬುದ್ಧಿ ಇರಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ಇದೇ ಇವರದ್ದು ಮಕ್ಕಳನ್ನು ಚಿಕ್ಕ ಪ್ರಾಯದಿಂದ ಅವರಿಗೆ ಒಂದು ಟೈಮ್ ಸೆಟ್ ಮಾಡಿ ಕೊಡಬೇಕು. ಇಷ್ಟು ಟೈಮ್ ಯೂಸ್ ಮಾಡಿದರೆ ಸಾಕು, ಇಲ್ಲಾಂದರೆ ಇದರಲ್ಲಿ ಎಲ್ಲ ಬೇಗ ಬೇಗ ಕಾಣ್ತದಲ್ಲ, ಅದು ಒಂದು ಇವರದ ಮನಸ್ಸು ಕೂಡ ಸ್ವಲ್ಪ ಡೌನ್ ಆಗ್ತದೆ.
ಆದರೆ ನಾವು ಪೇರೆಂಟ್ಸ್ಗಳು ಸಹ ಅವರನ್ನು ಗಮನಿಸ್ತಾ ಇರ್ಬೇಕು. ಆದರೆ ಅವರು ಒಳಗೆ ಎಂತ ಮಾಡ್ತಾರಂತ ಅವರಿಗೂ ಸಹ ಗೊತ್ತಾಗಲ್ಲ.
ಹೌದು.
ಅವರದ್ದೇ ಕೆಲಸದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ.
ಎಸ್ ಎಸ್
ಅವ್ರ ಒಳಗೆ ಎಂತ ಮಾಡ್ತಾರೆ, ಅವ್ರ ಮನಸ್ಸಿನೊಳಗೆ ಏನುಂಟಂತ ಸಹ ನಮಗೆ ಕೆಲವು ಸಲ ಪತ್ತೆ ಹಚ್ಚಲಿಕ್ಕೆ ಆಗಲ್ಲ.
ಬರ್ತಾರೆ. ಹೌದು.
ಬಿಹೇವಿಯರಿಂದಲೇ ನಾವು ತಿಳ್ಕೊಳ್ಬೇಕಾಗ್ತದೆ.
ಎಸ್
ಇಂಥವರಿಗೆ ಈಗ ಸುಸೈಡ್ ಥಾಟ್ಸ್ ಎಲ್ಲ ಬರ್ತದಲ್ಲ, ಅಂಥವರಿಗೆ ಈ ಪ್ರಾರ್ಥನೆ ಮತ್ತು ಧಾರ್ಮಿಕ ಕಾರ್ಯಗಳು ಏನಾದರೂ ಸಹಾಯ ಮಾಡಲಿಕ್ಕೆ ಆಗ್ತದೆ?
ಎಸ್, ತುಂಬ ಸಹಾಯ ಮಾಡ್ತದೆ.
ಹ್ಮ್
ಅದೇ ನಾನು ಮುಂಚೆ ಕೇಳೋದು, ಅವರಿಗೆ ನಿಮ್ಮ ರಿಲಿಜಿಯಸ್ ಲೀಡರ್ಸನ್ನು ಕೂಡ ನಾವು ಕಲಿಸ್ಬೋದು.
ಹ್ಮ್
ಅವರು ಕೌನ್ಸಿಲಿಂಗ್ ಮಾಡ್ಬೋದು. ಕೆಲವರಿಗೆ ಸ್ವಲ್ಪ ಪ್ರಾರ್ಥನೆ ಎಲ್ಲ ಮಾಡುವಾಗ ಅವರದ್ದು ಮನಸ್ಸು ಕಾಮ ಆಗ್ತದೆ. ಆ ಥರದಿಂದ ಕೂಡ ಅವರಿಗೆ ಅದರಿಂದ ಹೊರಗೆ ಬರಲಿಕ್ಕೆ ಆಗ್ತದೆ.
ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ಆತ್ಮಹತ್ಯಾ ಯೋಚನೆಗಳು, ಆತ್ಮಹತ್ಯೆಗೆ ಕಾರಣಗಳೇನು ಮತ್ತು ಅದನ್ನು ನಾವು ಹೇಗೆ ಕಂಡುಹಿಡಿಯಬಹುದು, ನಾವು ಹೇಗೆ ವೈದ್ಯರ ಸಲಹೆ ಸೂಚನೆಗಳನ್ನು ಪಾಲಿಸಬಹುದು, ಅದಕ್ಕೆ ಹೇಗೆ ನಾವು ಟ್ರೀಟ್ಮೆಂಟ್ ಮಾಡಿಕೊಳ್ಳಬಹುದು, ಅದರಿಂದ ನಾವು ಹೇಗೆ ಹೊರಬರಬಹುದು, ಇದರೆಲ್ಲರ ಕುರಿತು ಸವಿವರವಾಗಿ ತಿಳಿಸಿಕೊಟ್ಟ ಡಾಕ್ಟರ್ ಮರ್ಲಿನ್ ಸಾರಾಜಾನ್ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಪ್ರಿಯ ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಂಡೆವು ಆತ್ಮಹತ್ಯೆ ಎಲ್ಲ ವಿಷಯಕ್ಕೂ ಪರಿಹಾರ ಅಲ್ಲ ಎಂಬುದಾಗಿ. ನಾವು ಎಂಥ ಸಮಸ್ಯೆ ಬಂದರೂ ಅದನ್ನು ನಾವು ಧೈರ್ಯದಿಂದ ಎದುರಿಸುವಂಥವರಾಗಿರಬೇಕು. ಅದನ್ನು ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ನಾವು ಆತ್ಮಹತ್ಯೆಗೆ ಯಾವುದೇ ಕಾರಣಕ್ಕೂ ನಾವು ಒಳಗಾಗಬಾರದು ಎಂದು ಈ ಸಂಚಿಕೆಯಲ್ಲಿ ನಾವು ಕಲಿತುಕೊಂಡೆವು. ಈ ಸಂಚಿಕೆಯನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ನಾನು ಧನ್ಯವಾದವನ್ನು ತಿಳಿಸುತ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ಕಾರ್ಯಕ್ರಮದೊಂದಿಗೆ ನಾವು ಭೇಟಿಯಾಗುವ. ಅಲ್ಲಿಯವರೆಗೂ ವೀಕ್ಷಿಸುತ್ತಾ ಇರಿ Aasare TV.